ಇಡೀ ಸಾಟರ್ಡೆ, ಒಂದು ಇಡೀ ಸಂಡೇ ಪೂರ್ತಿ ಪ್ಲಾನ್ ಮಾಡೋಕೆ ಇಟ್ಕೊಂಡ್ಬಿಡ್ರಿ. ನೀವು ನಂಬ್ತೀರೋ ಬಿಡ್ತೀರೋ, ಎಸ್ಸೆ ಬರೆಯೋ ಹುಡುಗರಿಗೆ ನಾವು ಕೆ ಎಸ್ ಐ ಎಸ್ನವ್ರಿಗೆ ಏನು ಹೇಳ್ಕೊಡ್ತೀವಿ ಅಂದ್ರೆ, ಎಸ್ಸೆ ಓದ್ಬಿಡ್ತಾರೆ ಒಂದ್ಸರಿ. ಏನ್ ಎಸ್ಸೆ? ಭಾರತದಲ್ಲಿ ರೈತ ಪ್ರತಿಭಟನೆಗಳು ಮತ್ತು ಅದಕ್ಕೆ ಕಾರಣಗಳು, ಪರಿಹಾರೋಪಾಯಗಳು ಅಂತ ಬಂತು ಇಟ್ಕೊಳ್ರಿ. ಈಗ ಡೆಲ್ಲಿಯಲ್ಲಿ ಸ್ಟ್ರೈಕ್ ಕೂತ್ಕೊಂಡಿದ್ದಾರೆ ನಮ್ಮ ರೈತರೆಲ್ಲ, ಡೆಲ್ಲಿ ಬರಕ್ ಟ್ರೈ ಮಾಡ್ತಾರೆ, ಬಿಡ್ತಾ ಇಲ್ಲ. ನೀವು ಹಂಗೆ ಕಾನ್ಸೆಪ್ಟ್ ಬರ್ತಾ ಇದ್ದಂಗೆ ಭಾರತದಲ್ಲಿ ರೈತರು ಎಂದರೆ ಏನದು, ಬೆನ್ನು ಹುರಿ ಇದ್ದ ಮೂಳೆ ಇದ್ದಂಗೆ, ರೈತ ದೇಶದ ಬೆನ್ನೆಲುಬು, ಕತೆ ಗೀತೆ ಬೇಕಾಗಿಲ್ಲ, ಅಲ್ಲಿ ಮ್ಯಾಟ್ರ್ ಬೇಕು, ಏನ್ ವಿಷಯ ಅಂತ. ಲಾಸ್ಟ್ ಪೇಜಿಗೆ ತಿರುಗಿಸ್ಕೊಂಡು ಏನ್ ಬರಿತೀನಿ ನಾನು ಅಂತ, ಏನ್ ಪ್ರಾಬ್ಲಮ್ ಅವ್ರದ್ದು, ಅವ್ರ ಡಿಮ್ಯಾಂಡ್ಸ್ ಏನು, one demand, two demand, three demand. ಸುಮ್ಮನೆ ಕಚ್ಚಾ ಪೇಜ್ ಅದು, ನೀಟಾಗಿ ಒಂದು ಅಸ್ಥಿ ಪಂಜರ ರೆಡಿ ಮಾಡ್ಕೋತಾರೆ, ಒಂದು ಪ್ರಬಂಧ ಅಂದ್ರೆ ಹಿಂಗಿರುತ್ತೆ ಅಂತ. ಆಮೇಲೆ ಆ ಪೇಜ್ ಹಿಂಗೆ ಹೊಡೆದಾಕ್ತಾರೆ ಅಷ್ಟೇ. ಅಲ್ಲಿ ಒಂದು ಬ್ಲೂ ಪ್ರಿಂಟ್ ಸಿಗುತ್ತೆ ಅವರಿಗೆ. ಒಂದು ಪ್ರಬಂಧ ಬರೆಯೋರೇ ಬ್ಲೂ ಪ್ರಿಂಟ್ ಹಾಕತ್ತಾರೆ. ನೀವು ಓದೋರು ಇದುವರೆಗೂ ಯಾರಾದರೂ ಈ ಥರ ನಾನು ಪ್ಲಾನ್ ಮಾಡ್ಕೊಂಡು ಎಲ್ಲ ದಿನದ್ದು ಮೂರು ತಿಂಗಳು ಓದಿದ್ದೀನಿ ಅನ್ನೋರು ಕೈ ಎತ್ತಿ ನೋಡೋಣ. ಇದ್ದಾರೆ, ಒನ್ ಟೂ ತ್ರೀ ಇದೀರಿ. ಇವ್ರು ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಕಾಣ್ತಾರೆ. ಅವ್ರ ಜೊತೆ ನೀವೆಲ್ಲರೂ ಪ್ಲಾನ್ ಮಾಡ್ಕೋಬೇಕು. ಒಂದು ಪೇಪರ್ ತಗೊಳ್ಳೋದು, ಬರ್ಕೊಳ್ಳೋದು, ಇಂಥ ಗಂಟೆ ಇದು, ಇಂಥ ಗಂಟೆ ಇದು. ಇಲ್ಲ ಇದು ನಿಮಗೆ ಕಷ್ಟ ಆಗುತ್ತೆ ಅಂದ್ರೆ ಅಟ್ಲೀಸ್ಟ್ ಒಂದ್ ದಿನಕ್ಕೆ ಒಂದೊಂದು ಸಬ್ಜೆಕ್ಟು ಇಷ್ಟು ಗಂಟೆ ಓದ್ತೀನಿ ಅಂತ ಬರ್ಕೋಬೇಕು.